ನಮಸ್ತೆ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಮಾಧ್ಯಮದಲ್ಲಿ ನಾವು ನ್ಯೂಸ್ಗಳನ್ನ ನೋಡ್ತಾ ಇದ್ರೆ ಬರೀ ಈ ವೈವಾಹಿಕ ಜೀವನದಲ್ಲಿ ಬಿರುಕು, ಗಂಡನಿಂದ ಹೆಂಡತಿಯ ಕೊಲೆ ಅಥವಾ ಪತ್ನಿಯಿಂದ ಪತಿಯ ಕೊಲೆ, ಆಮೇಲೆ ತುಂಬ ಚೆನ್ನಾಗಿ ಮದುವೆ ಆಗಿ ಸಂಸಾರ ಮಾಡಿರೋರು, 10-15 ವರ್ಷ ಸಂಸಾರ ಮಾಡಿರೋರು ವಿಚ್ಛೇದನ ಪಡಿತಾ ಇದ್ದಾರೆ ಅಲ್ವಾ? ಬರೀ ಈ ಥರ ಪ್ರಕರಣಗಳೇ ಹೆಚ್ಚಾಗ್ತಿದೆ ಅಲ್ವಾ? ಈ ಘಟನೆಗಳು ಜಾಸ್ತಿ ಆದಷ್ಟು ಜನರಲ್ಲಿ ಈ ವೈವಾಹಿಕ ಜೀವನದ ಒಂದು ಕಾನ್ಸೆಪ್ಟ್ಗೆ ಅವರು ಮರ್ಯಾದೆ ಕೊಡ್ತಾ ಇಲ್ಲ. ಅಂದರೆ ಅವ್ರ ಇದ್ದ ಅಭಿಮಾನ ಹೋಗ್ತಾ ಇದೆ. ಅಯ್ಯೋ ಮದುವೆನಾ, ಅಯ್ಯೋ ಯಾಕಪ್ಪ ಬೇಡ, ಹಾಂ ಇವತ್ತು ಮದುವೆ ಆಗ್ತೀರಾ, 2 ವರ್ಷ ಆದ್ಮೇಲೆ ಮರ್ಯಾದೆ ಡೈವರ್ಸು, ಆಮೇಲೆ ಎಲ್ಲ ಮರ್ಯಾದೆ ಎಲ್ಲ ಹೋಗುತ್ತೆ ಅಂತ ಹೇಳಿ ಯುವಕರು ಅಥವಾ ಯುವತಿಯರು ಯೋಚನೆ ಮಾಡ್ತಾ ಇರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವನ್ ಹಿರಿಯರು ಕೂಡ ಈಗ ಬದಲಾಗ್ತಾ ಇದ್ದಾರೆ ಅಲ್ವಾ? ಸೊ ಯಾಕೆ ಈ ಥರ ಆಗ್ತಾ ಇದೆ? ನಮ್ಮ ಜನಗಳ ಮನಸ್ಥಿತಿ ಯಾಕೆ ಈ ಥರ ಆಗ್ತಾ ಇದೆ? ಸಂಸಾರದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಮೇಲೆ ಒಬ್ರಿಗೊಬ್ರು ಯಾಕೆ ಅನುಸರಿಸ್ಕೊಂಡು ಹೋಗ್ತಾ ಇಲ್ಲ? ದಿಢೀರಂತ ತೀರ್ಮಾನಗಳು ಮಾಡ್ತಾರೆ, ದಿಢೀರಂತ ಅನಾಹುತಕಾರಿ ಘಟನೆಗಳನ್ನ ಕೂಡ ನಡೆಸ್ಬಿಡ್ತಾರೆ ಕೆಲವರು. ಸೊ ಇವೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಸಮಾಜದಲ್ಲಿ ನಾವು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಅವರಲ್ಲಿ ಸ್ವಲ್ಪ ಏನೋ ಒಂದು ಕಡಿಮೆ ಮಾಡಿದೀವಿ ಅಂತ ಅನ್ಸಲ್ವಾ? ಅನ್ಸೆ ಅನ್ಸುತ್ತಲ್ಲ? ಹೆಚ್ಚಾಗಿ ಈಗಿನ ಜನ್ರೇಷನ್ ಇಲ್ಲಿ ಇದು ಹೆಚ್ಚಾಗ್ತಿದೆ ಅಲ್ವಾ? ಮೊದಲು ಮದುವೆ ಅಂತ ಹೇಳಿದ್ರೆ ಅದಕ್ಕೊಂದು ಮರ್ಯಾದೆ ಇರ್ತಾ ಇತ್ತು, ಮತ್ತೆ ಹೆದರ್ಕೊಳೋರು, ಅದಕ್ಕೊಂದು ಬೆಲೆ ಇರ್ತಾ ಇತ್ತು. ಮದುವೆ ಮಾಡಿದ್ಮೇಲೆ ಈ ಥರನೇ ಬಾಳ್ಬೇಕು, ಏನೇ ಆದ್ರೂ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಬುದ್ಧಿವಾದ ಹೇಳಿ ಮಕ್ಕಳನ್ನ ಬೆಳೆಸ್ತಾ ಇದ್ರು. ಅವರು ಮನೆಯಲ್ಲೂ ಕೂಡ ಅದನ್ನ ನೋಡ್ತಾ ಇದ್ರು, ಅಪ್ಪ ಅಮ್ಮ ಹೇಗ್ ಬಾಳ್ತಾ ಇದ್ರು ಅನ್ನೋದು. ಬಟ್ ಈ ಕಾನ್ಸೆಪ್ಟೇ ಚೇಂಜ್ ಆಗ್ಬಿಟ್ಟಿದೆ. ಈಗೆಲ್ಲ working modern, we are adapting western culture and everything we are thinking in liberal way. ಅಂದ್ರೆ ಹೋಲಿ ಬಿಡು, ಆಯ್ತು ಬಿಡು. ಫಾರ್ ಎಕ್ಸಾಂಪಲ್, ನಾವು ಹುಡುಗರಾಗಿದ್ದಾಗ, ಅಂದ್ರೆ ನಾವು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಗೆ ಯಾವ್ದಾದ್ರು ಒಂದು ಪೆನ್ಸಿಲ್ ಕೊಡ್ಸಿದ್ರೆ ಆ ಪೆನ್ಸಿಲ್ಲು ಇನ್ನೇನು ಅದನ್ನ ನಾವು ಯೂಸ್ ಮಾಡಿ ಮಾಡಿ ಇನ್ನೇನು ಅದ್ರಲ್ಲಿ ಬರೆಯೋಕೆ ಆಗಲ್ಲ, ಇಷ್ಟುದ್ದ ಆಗ್ಬಿಟ್ಟಿರುತ್ತೆ, ಅದಲ್ಲೂ ಹಾಕಿ ಗೀಚಿ ಬರಿತಾ ಇದ್ವಿ ಅಲ್ವಾ? ಯಾಕಂದ್ರೆ ಅಪ್ಪ ಅಮ್ಮನ ಕೇಳಿದ್ರೆ ಕೊಡ್ಸ್ತಾ ಇರ್ಲಿಲ್ಲ. ಅಪ್ಪ ಅಮ್ಮ ಖಡಾಖಂಡಿತವಾಗಿ ಹೇಳ್ಬಿಡೋರು, ಅಪ್ಪ ಅಂತ ಇಲ್ಲ ಅದು ಮುಗಿಸೋವರೆಗೂ ನಾನು ಕೊಡ್ಸಲ್ಲ ಅಂತ ಹೇಳೋರು ಖಡಾಖಂಡಿತವಾಗಿ. ಅವಾಗ ನಾವು ನಾವೇ ಸಮಾಧಾನ ಪಟ್ಕೊಂಡು ಚಿಕ್ಕದಾಗ್ತಿದ್ರು ಕೂಡ ಅದನ್ನ ಮೆಂಡ್ ಮಾಡಿ ಮಾಡಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಬರೆದು ಇನ್ನೇನು ಬರೆಯೋಕ್ಕಾಗೋದೇ ಇಲ್ಲ ಅನ್ನೋ ಲೆವೆಲ್ ಹೋದಾಗ ಕೇಳ್ತಾ ಇದ್ವಿ. ಅಂದ್ರೆ ಆ ತಾಳ್ಮೆ ಅನ್ನೋ ಒಂದು ಬೀಜನ ನಮ್ಮಲ್ಲಿ ಬಿತ್ತಿದ್ರು. ಕಾಂಪ್ರಮೈಸಿಂಗ್ ನೇಚರ್, ನಮ್ಮ ಅಟ್ರಾಕ್ಷನ್ಗೆ ಅವರು ಸಪೋರ್ಟ್ ಮಾಡಲಿಲ್ಲ. ನಾನು ಈ ಪೆನ್ಸಿಲ್ ಮುಗೀತಾ, ಅರ್ಧ ಆಗಿದೆ, ನಾನು ಬೇಡ ಅಂತ ಬಿಸಾಕ್ತೀನಿ, ಇನ್ನೊಂದು ಕೊಡ್ಸ್ತೀರಿ ಅಂತ ಹೇಳಿ ಆ ಥರ ಕೊಡ್ಸ್ಬಿಟ್ಟಿದ್ರೆ ಪ್ರಾಬಬ್ಲಿ ನಮಗೆ ಆ ತಾಳ್ಮೆ ಅನ್ನೋದು ಹುಟ್ತಾ ಇರಲಿಲ್ಲ.
ಅಲ್ವಾ? ಸೊ ನಮ್ಮ ಸಮಾಜದಲ್ಲಿ ನಾವು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಅದು ಹೆಣ್ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಇಬ್ಬರಲ್ಲೂ ಕೂಡ ಈ ಕೆಲವೊಂದು ಬೀಜಗಳನ್ನ ಬಿತ್ತಬೇಕಾಗತ್ತೆ ಮನಸ್ಸಲ್ಲಿ. ಯಾವುದಪ್ಪ ಅಂತ ಹೇಳಿದ್ರೆ, ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡೋದು. ಅಂದರೆ the way they think ಅಲ್ಲ ಇದೆಯಲ್ಲ, ಬೇರೆಯವ್ರನ್ನ ನೋಡಿದ್ರೆ ಹೇಗೆ, ಬರೀ ಒಳ್ಳೆ ಬಟ್ಟೆ ಹಾಕಿರೋರಿಗೆ ಮರ್ಯಾದೆ ಕೊಡಿ, ಬರೀ ಕಾರಲ್ಲಿ ಓಡಾಡೋರಿಗೆ ಮರ್ಯಾದೆ ಕೊಡಿ, ಅಥವಾ ಹಣ ಇದ್ದವ್ರಿಗೆ ರೆಸ್ಪೆಕ್ಟ್ ಕೊಡಿ ಅನ್ನೋದನ್ನ ಕಳಿಸ್ಬಾರ್ದು. We should teach them that everybody is equal. ಅಂದರೆ ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡಿ, ಎಲ್ಲರೂ ಮನುಷ್ಯರು ಅನ್ನೋದನ್ನ ಅವ್ರಿಗೆ ಕಳ್ಸ್ಕೊಡ್ಬೇಕು. ಅಲ್ವಾ? ಎರಡನೇದು ತಾಳ್ಮೆ ಬೆಳೆಸ್ಬೇಕು. ಆಸ್ I said, pencil ಕತೆ, ಏನೇ ಆಗಲಿ ಸುಧಾರಿಸ್ಕೊಂಡು ಹೋಗ್ಬೇಕು. ಸ್ವಲ್ಪ ತಾಳು, ತಾಳಿದವರು ಬಾಳಿಯಾರು ಅಂತ ಒಂದು ಗಾದೆ ಬೇರೆ ಇದೆಯಲ್ಲ, ಅದನ್ನ ಅವ್ರಿಗೆ ತಿಳಿಪಡಿಸ್ಬೇಕು. ದಿಢೀರ್ ನಿರ್ಧಾರಗಳು ತಗೋಬಾರ್ದು, ಯಾರ್ಯಾರ್ದೋ ಮಾತು ಕೇಳಿ ಏನೇನೋ ಮಾಡ್ಕೋಬಾರ್ದು ಅನ್ನೋದನ್ನ ಹೇಳ್ಕೊಡ್ಬೇಕು. ಮೂರನೇದು ಕಾಂಪ್ರಮೈಸಿಂಗ್. ಸಿ, ಮನೆಯಲ್ಲಿ ನಾಲ್ಕು ಜನದ ಮಧ್ಯೆ ಇದ್ರೆ ಎಲ್ಲಾರ್ದು ಭಿನ್ನವಾದ ಟೇಸ್ಟ್ ಇರ್ತವೆ, ಅಂದ್ರೆ ಭಿನ್ನವಾದ ಬಿಹೇವಿಯರ್ಸ್ ಇರ್ತವೆ. ಎಲ್ರೂ ನಾವು ನೋಡಿ ನಮ್ಮ ಥರನೇ ಅವರಿಲ್ಲ ಅಥವಾ ನಮ್ಮ ಥರ ಅವ್ರು ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬಾರ್ದು. ಅವ್ರು ಅವ್ರ ಥರ ಇರಕ್ ಬಿಡಿ, ನೀವು ನಿಮ್ಮ ಥರ ಇರಕ್ ಬಿಡಿ. ಮ್ಯೂಚುವಲಿ ಏನಾದ್ರು ಮಾತಾಡಕ್ ಬಂದಾಗ ಅಥವಾ ಮ್ಯೂಚುವಲಿ ಕಮ್ಯುನಿಕೇಶನ್ ಇದ್ದಾಗ ನೀವು ಸ್ವಲ್ಪ ಸಹಿಸ್ಕೊಳ್ಳಿ. ಅವ್ರ ಮಾತಿನ ಧಾಟಿ ಬೇರೆ ಥರ ಇರುತ್ತೆ, ನಿಮ್ಮ ಮಾತಿನ ಧಾಟಿ ಬೇರೆ ಇರುತ್ತೆ. ಯಾಕಂದ್ರೆ ಎಲ್ಲರೂ ಡಿಫ್ರೆಂಟ್ ವಾತಾವರಣದಲ್ಲಿ ಬೆಳೆದಿರ್ತಾರೆ ಅಲ್ವಾ? ಮದುವೆ ಆದ್ಮೇಲೆ ತಾನೇ ಇಬ್ರು ಒಟ್ಟಿಗೆ ಬಾಳೋದು. ಇವೆಲ್ಲ ಹೊಸದ್ರಲ್ಲಿ ಘರ್ಷಣೆಗಳಾಗ್ತವೆ. ಆಗ ಸ್ವಲ್ಪ ನೀವು ಸ್ಯಾಕ್ರಿಫೈಸ್, ಕಾಂಪ್ರಮೈಸ್ ಆಗೋದು ಕಲ್ತ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಅಡಾಪ್ಟ್ ಆಗ್ಬಿಡ್ತೀರ, ಅಂದ್ರೆ ಅಡ್ಜಸ್ಟ್ ಆಗ್ಬಿಡ್ತೀರ. ಇಲ್ಲ ಕಾಂಪ್ರಮೈಸ್ ಆಗಲ್ಲ, ನಮ್ಮ ಮನೇಲಿ ನಾನು ಹೇಳಿದ್ದೆ ನಡೀತಾ ಇದ್ದಿದ್ದು, ಇಲ್ಲಿ ಯಾಕೆ ನಡೀತಾ ಇಲ್ಲ, ನಮ್ಮ ಮನೇಲಿ ನಾನು ಹೇಳಿದ್ದೆ ಮಾಡ್ತಾ ಇದ್ರು, ಅಪ್ಪ ಅಮ್ಮ ನಾವು ಹೇಳಿದ್ ಕೊಡ್ಸ್ತಾ ಇದ್ರು, ಇಲ್ಲಿ ಅವೆಲ್ಲ ನಂಗೆ ಸಿಗ್ತಾ ಇಲ್ಲ ಅಂತ ಕೊರಗಬಾರ್ದು. ಎಷ್ಟೋ ಜನ ಅಪ್ಪ ಅಮ್ಮ ಈ ಮದುವೆ ಮಾಡೋ ಟೈಮಲ್ಲಿ ಅಥವಾ ಮದುವೆ ನಿಶ್ಚಯ ಮಾಡೋ ಟೈಮಲ್ಲಿ ಎಲ್ಲ ವಿಚಾರಿಸ್ತಿದ್ದೀನಿ ಅಂತಾರೆ, ಒಳ್ಳೆ ಒಳ್ಳೆ ಹುಡುಗ ಅಂತಾರೆ, ಒಳ್ಳೆ ಹುಡುಗಿ ಇದ್ದಾರೆ ಅಂತ ಹೇಳ್ತಾರೆ, ಒಳ್ಳೆ ಸಂಬಂಧ ಅಂತ ಹೇಳ್ತಾರೆ, ಅವ್ರಿಗೆ ಮರ್ಯಾದೆ ತುಂಬಾ ಇದೆ ಅವ್ರಿಗೆ ಅಂತ ಎಲ್ಲ ಪ್ಯಾರಾಮೀಟರ್ಸು ನೋಡಿರ್ತಾರೆ. ಅದೇ 2 ವರ್ಷ 3 ವರ್ಷ ಆದ್ಮೇಲೆ ಸಂಸಾರದಲ್ಲಿ ಏನಾದ್ರು ಬಿರುಗಾಳಿ ಇದ್ರೆ ಎಕ್ಸಾಕ್ಟ್ ಆಪೋಸಿಟ್ ಆಗಿ ಮಾತಾಡ್ಬಿಡ್ತಾರೆ. ಥೂ ಯಾಕೆ ಇವ್ರ ಮನೇಲಿ ಕೊಟ್ನಪ್ಪ, ಥೂ ಏನ ಹುಡುಗನ ಏನ್ ಹುಡುಗಿನ ಇವ್ರು, ಇವ್ರ ಮನೆಯವ್ರೆ ಹಿಂಗ, ಯಾಕೆ ದಿಢೀರಂತ ಅವ್ರ ಕ್ಯಾರೆಕ್ಟರ್ನೇ ನೀವು ಚೇಂಜ್ ಮಾಡ್ಬಿಡ್ತೀರಾ? ನಿಶ್ಚಯ ಮಾಡ್ಬೇಕಾದ್ರೆ ಇದ್ದಂತಹ ಒಳ್ಳೆ ಭಾವನೆ ಏನೋ ಒಂದು ತೊಂದರೆ ಆದಾಗ, ಏನೋ ಒಂದು ಸಂಸಾರದಲ್ಲಿ ಬಿರುಕು ಬಿಟ್ಟಾಗ ಅವ್ರು ಇಡೀ ಮನೆತನನೇ ತೆಗೆದು ಆ ಕಡೆ ಹಾಕ್ಬಿಡ್ತೀರಾ ನೀವು. ಮದುವೆ ಮಾಡ್ಬೇಕಾದ್ರೆ ಒಳ್ಳೆಯವರಾಗಿದ್ದವರು ಇವಾಗ ಕೆಟ್ಟವರಾಗೋಗ್ಬಿಟ್ರ?
ಸಿ, ಕಾಲಘಟ್ಟ ಅನ್ನೋದು ಒಂದೇ ಥರ ಇರಲ್ಲ. ಬಾಳಲ್ಲಿ ಏಳು ಬೀಳು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಇವತ್ತು ಅವರು ಸ್ಥಿತಿವಂತರು, ಆಸ್ತಿವಂತರಾಗಿದ್ರೆ ಮುಂದೊಂದು ಕಾಲದಲ್ಲಿ ಅವರು ಇಳಿಲೂಬಹುದು ಅಲ್ವಾ? ಸೊ ಈ ಥರ ಇರಬೇಕಾದ್ರೆ ನಾವು ಎಲ್ಲ ಸಿಚುವೇಶನಲ್ಲೂ they should meet our expectation ಅನ್ನೋದನ್ನ ಬಿಟ್ಬಿಡ್ಬೇಕು. ನೀವು ಮದುವೆ ಮಾಡ್ಬೇಕಾದ್ರೆ ಅಥವಾ ವೈವಾಹಿಕ ಜೀವನದಲ್ಲಿ ಕಾಲಿಡ್ಸ್ಬೇಕಾದ್ರೆ ನಿಮ್ಮ ಮಗ ಅಥವಾ ಮಗಳಿಗೆ ನೆವರ್ ಸೆಟ್ ಅನ್ ಎಕ್ಸ್ಪೆಕ್ಟೇಷನ್. ನೀವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿ ಸಂಬಂಧದಲ್ಲಿ ಇಳಿತಾ ಇದ್ದೀರಾ ಅಂತ ಹೇಳಿದ್ರೆ, you are doing a business deal there, you not actually getting them together. ಅಂದ್ರೆ ಅವರು ಒಟ್ಟಿಗೆ ಬಾಳ್ಲಿ ಅನ್ನೋದು ನಿಮ್ಗೆ ಇಷ್ಟ ಇಲ್ಲ. ನೀವು ಓಕೆ, ನನ್ನ ಮಗಳಿಗೆ ಬೇಕಾಗಿರೋದು ಅವ್ರ ಹತ್ರ ಇದೆ ಅಥವಾ ನನ್ನ ಮಗನ್ ಬೇಕಾಗಿರೋದು ಅವ್ರ ಹತ್ರ ಇದೆ, ಒಳ್ಳೆ ಮನೆತನ, ಒಳ್ಳೆ ಆಸ್ತಿವಂತರು, ನಮಗೆ ಒಳ್ಳೆ ಬ್ಯಾಕಪ್ ಇದೆ ಅಂತ ನೋಡಿ ನೀವು ಮದುವೆ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಅಲ್ಲಿ ಮೊದಲಿಂದನೇ ತಪ್ಪು ನಡೆದಿರುತ್ತೆ ಅಲ್ವಾ? Every time they cannot meet your expectations either side ಅಲ್ವಾ? ಆಗ ಸಂಸಾರದಲ್ಲಿ ಬಾಳ್ಬೇಕಾದವರು ಇವರಿಬ್ರು ಮಾತ್ರ ಅಲ್ವಾ? ಮದುವೆ ಮಾಡಿಸ್ಬೇಕಾದ್ರೆ ತುಂಬಾ ಜನ ಇರ್ತಾರೆ ಒಪ್ಸೋದಿಕ್ಕೆ. ಅವರು ಒಂದು ಐಡಿಯಾ ಹೇಳ್ತಾರೆ, ಇವ್ರೊಂದು ಹೇಳ್ತಾರೆ, ಅವ್ರೊಂದು ಹೇಳ್ತಾರೆ, ಎಲ್ಲರೂ ಒಂದೊಂದು ಹೇಳಿ ಒಳ್ಳೇದನ್ನ ಹೇಳಿ ಮದುವೆ ಮಾಡಿ ಒಪ್ಪಿಸ್ತಾರೆ. ಬಟ್ ಬಿರುಕಾದಾಗ ಯಾರು ಬರಲ್ಲ. ಏ ಒಳ್ಳೇದೇ ಇದ್ರಪ್ಪ, ಯಾಕೆ ಹಿಂಗಾದ್ರೆ ಗೊತ್ತಿಲ್ಲ, ನಾವು ನೋಡಿದಾಗ ಒಳ್ಳೆಯವರು ಇದ್ರು, ಯಾಕೆ ಹಿಂಗಾದ್ರೆ ಗೊತ್ತಿಲ್ಲ ಅಂತ ಹೇಳಿ ಕೈ ತೊಳ್ಕೊಂಡ್ಬಿಡ್ತಾರೆ. ಸೊ ಇಲ್ಲಿ ವಿವಾಹಿತರು ಅಂದ್ರೆ ಮದುವೆ ಆಗಿರೋರು ಪತಿ ಪತ್ನಿಯರು ಸ್ವಲ್ಪ ಯೋಚನೆ ಮಾಡಬೇಕು, ಸ್ವಲ್ಪ ಕಾಂಪ್ರಮೈಸಿಂಗ್ ನೇಚರ್ ಬೆಳೆಸ್ಕೋಬೇಕು ಅಲ್ವಾ? ಸೊ ಆಸ್ I said, ಇದು ಬರೋದು ನಮಗೆ ಅಪ್ಬ್ರಿಂಗಿಂಗ್ ಹೆಂಗಿದೆ ಅಂತ. ಸೊ ನಾನು ಹೇಳ್ದಂಗೆ ಈಗ ನಮ್ಮ ತಂದೆ ತಾಯಿಗಳೇ ನೀವು ನೋಡೋ ದೃಷ್ಟಿನೇ ಹಿಂಗೆ ಇರಬೇಕು, ನೀವು ಬರೀ ಹಣವಂತರಿಗೆ ರೆಸ್ಪೆಕ್ಟ್ ಕೊಡಬೇಕು, ಕೆಟ್ಟ ಬಡವರಾದ್ರೆ ಸಂಸಾರ ಬಡವ್ರನ್ನ ನೀವು ಪ್ರೀತಿಸಬೇಡಿ, ಅವ್ರು ಯಾರೋ ಬೇರೆಯವರು, ನಮ್ಮ ಕಮ್ಯುನಿಟಿ ಅಲ್ಲ, ಇವ್ರ ಹತ್ರ ಹೋಗ್ಬೇಡ, ಅವ್ರ ಹತ್ರ ಹೋಗ್ಬೇಡ. ಸಿ, ಒಳ್ಳೇದು ಕೆಟ್ಟದ್ದು ಬೇರೆ, ಒಳ್ಳೆ ಜನದ ಹತ್ರ ಇರೋ, ಕೆಟ್ಟ ಜನದ ಹತ್ರ ಇರೋ, ಅದನ್ನ ಹೇಳ್ಕೊಡಿ. ಬಟ್ ಈ ಭೇದ ಭಾವ ಮಾಡಬೇಡಿ. ಹಣವಂತರು ಬಡವರು, ಅವ್ರಿಗೆ ಮರ್ಯಾದೆ ಕೊಡಿ, ಇವ್ರಿಗೆ ಕೊಡಿ, ಎಲ್ಲರೊಳಗೆ ಒಂದಾಗ ಮಂಕುತಿಮ್ಮ ಅಂತ ಒಂದು ಸಾಲಿದೆಯಲ್ಲ, ಹಾಗೆ ನೀವು ಅಡ್ಜಸ್ಟ್ ಹಾಕೊಂಡು ಹೋಗ್ಬೇಕು ಅನ್ನೋದೊಂದು ಬುದ್ಧಿವಾದ ಚಿಕ್ಕ ವಯಸ್ಸಿಂದನೇ ಕಲಿಸಿ ಅಲ್ವಾ? ಮ್ಯೂಚುವಲ್ ರೆಸ್ಪೆಕ್ಟ್ ಅನ್ನೋದು ಕಲಿಸ್ಬೇಕು. ಯಾರೇ ಆಗಲಿ, there should be a mutual respect and understanding ಅಲ್ವಾ? ಸೊ ಆಮೇಲೆ ತಂದೆ ತಾಯಿ ಏನ್ ಮಾಡ್ತಾರೆ, ಈ ತರ ಬಿರುಕು ಬಂದು ಅವರು ಬೇರೆ ಆದಾಗ ನೊಂದ್ಕೊಂತಾರೆ ಅಲ್ವಾ? ಅಯ್ಯೋ ಯಾಕೆ ಈ ತರ ಮಾಡಿದ್ನೋ, ಅಯ್ಯೋ ನಾನು ಮದುವೆ ಮಾಡಿ ತಪ್ಪಾಯ್ತು, ನಾವು ಯಾಮಾರ್ಬಿಟ್ವಿ ಅಂತೆಲ್ಲ ಅನ್ಕೊಂತಾರೆ. ಬಟ್ ಅದರಿಂದ ಏನು ಪ್ರಯೋಜನ ಆಗಲ್ಲ. ಓಕೆ, ಇಷ್ಟ ಇದ್ರೆ ಒಟ್ಟಿಗೆ ಬಾಳಿ. ನಿಮ್ಗೆ ಎಕ್ಸ್ಟ್ರೀಮ್ ಸಿಚುವೇಶನ್ ಬಂದ್ರೆ ಆಗೋದೇ ಇಲ್ಲ ಅನ್ನಾಗಿದ್ರೆ, ಈಗ ಏನೋ ಒಂದು ಕೆಟ್ಟ ನಡವಳಿಕೆ ಇದ್ದು ಅವ್ರ ಹತ್ರ ಅವ್ರ ಸಹಿಸ್ಕೊಳಕ್ಕೆ ಆಗಲ್ಲ ಅಂದ್ರೆ ಆಗ ಬೇರೆ ಆಗೋದ್ರಲ್ಲಿ ಒಂದು ನ್ಯಾಯ ಇರುತ್ತೆ. ಸಣ್ಣ ಸಣ್ಣ ಕಾರಣಗಳಿಗೆ ನೀವು ಬೇರೆ ಆದ್ರೆ ಅದು ಸಮಾಜದಲ್ಲಿ ಒಂದು ಕೆಟ್ಟ ಸಂದೇಶ ನೀವು ಕೊಡ್ತಾ ಇದ್ದೀರಾ ಅಂತ ಅರ್ಥ. ಮುಂದಿನ ಪೀಳಿಗೆಗೆ ಈ ಮದುವೆ ಅನ್ನೋದ್ರ ಬಗ್ಗೆ ಒಂದು ಮರ್ಯಾದೆ ಅನ್ನೋದೇ ಹೋಗ್ತಾ ಇದೆ. ಅದರಲ್ಲಿ ಅವ್ರು ನೀವು ಈ ಥರ ಎಲ್ಲ ಮಾಡ್ತಾ ಇದ್ರೆ ಅವ್ರಿಗೆ ತಪ್ಪು ಕಲ್ಪನೆ ಆಗ್ಬಿಡುತ್ತೆ ಮದುವೆ ಬಗ್ಗೆ. ಸೊ ದಯವಿಟ್ಟು ನಮ್ಮ ಹಳೆ ಸಂಸ್ಕೃತಿ ಮತ್ತು ಕಲ್ಚರ್ನ ಬಿಡಬೇಡಿ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಕಂಟೆಂಟ್ ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ. ಆ್ಯಂಡ್ ಏನಾದ್ರು ನಿಮಗೆ ಹೇಳಿಕೆ ಹೇಳಬೇಕು ಅಥವಾ ಏನಾದ್ರು ಬೇರೆ ವಿಷಯದ ಬಗ್ಗೆ ಮಾತಾಡಬೇಕು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ನನ್ನ ಚಾನಲ್ ಮಂಕನ ಪದಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಈ ಥರ ವೀಡಿಯೋಸ್ಗೆ. ಓಕೆ, ಧನ್ಯವಾದಗಳು.